ಇಂದು ಡಿಸೆಂಬರ್ 1. ಇಂದು ಡಿಸೆಂಬರ್ 1. ಈ ಪುಸ್ತಕ ಟುಡೇ is ours, ಈ ಪುಸ್ತಕದಲ್ಲಿರುವಂಥ ಒಂದು ಶ್ರೇಷ್ಠ ಶ್ರೇಷ್ಠ ಬರಹ. ಏನದರ ಶಿರೋನಾಮೆ? Prayer for Parents. Prayer for Parents. Grant, O Lord, that they may live in peace without contention, in unity without discord. Give them discreet hearts and understanding minds, and bring up their children to thy faith and fear, that they may be obedient to thee and to what thou requisest of them in duty towards their parents. And give them, O Lord, means of livelihood to maintain themselves and their family according to the state and calling wherein thou hast placed them, without excess of vain glory, in singleness and pureness of heart. Oh. Grant that their perfect union here may be the beginning of the still more perfect and blissful union hereafter in thy kingdom. ಓಹೋ, ಅದ್ಭುತವಾದ ಪ್ರಾರ್ಥನಾ ಪದ್ಯ. ತಾಯಿ ತಂದೆಯವರಿಗಾಗಿ ಪ್ರಾರ್ಥನೆ. ಇದೊಂದು ಅಪೂರ್ವ ಬರಹ. ಮಕ್ಕಳು ದೇವರಲ್ಲಿ ತಮ್ಮ ತಾಯಿ ತಂದೆಯವರಿಗಾಗಿ ಮಾಡುವ ಘನವಾದ ಪ್ರಾರ್ಥನೆ. ಓ ದೇವರೇ, ಅವರು ನನ್ನ ತಂದೆ ತಾಯಿಯವರು ಯಾವುದೇ ವಿವಾದಗಳಿಲ್ಲದೆ ಶಾಂತಿ ಸಮಾಧಾನಗಳಿಂದ ಒಟ್ಟಾಗಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲದೆ ಜೀವಿಸುವಂತೆ ಅನುಗ್ರಹಿಸು. ಅವರಿಗೆ ವಿವೇಕದ ಹೃದಯವನ್ನು ಕೊಡು, ತಿಳುವಳಿಕೆ ಇರುವ ಮನಸ್ಸು ಬುದ್ಧಿಗಳನ್ನು ನೀಡು. ಇವುಗಳಿಂದ ಅವರು ತಮ್ಮ ಮಕ್ಕಳನ್ನು ನಿನ್ನ ಮೇಲೆ ನಂಬಿಕೆ ಇರುವಂತೆ, ಹೆದರಿಕೆಯಿಂದ ಇರುವಂತೆ ಸಲಹುವರಾಗಲಿ. ಅಹಹ.
ಇಷ್ಟೇ ಅಲ್ಲ, ಅವರ ಮಕ್ಕಳು ನಿನ್ನಲ್ಲಿ ವಿಧೇಯರಾಗಿರಲಿ. ಓ ದೇವಾ, ನೀನು ಅವರನ್ನು ಕುರಿತು ತಮ್ಮ ಕರ್ತವ್ಯದಲ್ಲಿ ಅವರು ತಮ್ಮ ತಾಯಿ ತಂದೆಯವರಿಗಾಗಿಯೂ ಸಹ ವಿಧೇಯದವರಾಗಿರಬೇಕು. ಓ ದೇವರೇ, ನನ್ನ ತಾಯಿ ತಂದೆಯವರಿಗೆ ಜೀವಿಸಲು ಬೇಕಾದ ಸಾಧನಗಳನ್ನು, ಜೀವಿತೋಪಾಯಗಳನ್ನು ದಯಪಾಲಿಸು. ತಮ್ಮನ್ನು ತಾವು ಸ್ವತಃ ನಿನಗೆ ವಿಧೇಯರಾಗಿ ಅಲ್ಲದೆ ತಮ್ಮ ಕುಟುಂಬವನ್ನು ಪೋಷಿಸುವ ಸುಸ್ಥಿತಿಯಲ್ಲಿ ಇರಿಸು. ಹೀಗೆ ಮಾಡುವಾಗ ಅವರಲ್ಲಿ ಯಾವುದೇ ದುರಹಂಕಾರದ ವೈಭವ ಇಲ್ಲದಿರಲಿ. ಅವರಲ್ಲಿ ಕೇವಲ ಏಕಮೇವ ಉದ್ದೇಶವಿರಲಿ ಹಾಗೂ ಅವರು ಪರಿಶುದ್ಧ ಹೃದಯದವರಾಗಿರಲಿ. ಅವರು ನನ್ನ ತಾಯಿ ತಂದೆಯವರು ಪರಿಪೂರ್ಣವಾಗಿ ಒಂದಾಗಿ ಒಗ್ಗಟ್ಟಾಗಿ ಇರುವಂತೆ ಅನುಗ್ರಹಿಸು. ಇದು ಕೇವಲ ಪ್ರಾರಂಭ. ಅವರು ಇನ್ನೂ ಹೆಚ್ಚು ಹೆಚ್ಚಾಗಿ ಪರಿಪೂರ್ಣವಾಗಿ ಹಾಗೂ ನಿನ್ನ ಆಶೀರ್ವಾದ ಸಂಪನ್ನರಾಗಿ ಒಂದಾಗಿ ನಿನ್ನ ರಾಜ್ಯದಲ್ಲಿ ಇದರ ನಂತರ ಇರುವಂಥವರಾಗಲಿ ಅಂಥೇಳಿ ಅದ್ಭುತವಾದಂಥ ಒಂದು ಪ್ರಾರ್ಥನಾ ಪದ್ಯ ಮಕ್ಕಳು ತಾಯಿ ತಂದೆಯವರಿಗೆ ಮಾಡುವಂಥದ್ದನ್ನು ಜೆ.ಬಿ. ಮಾರುಸ್ ಅವರು ಇಲ್ಲಿ ಇರಿಸಿದ್ದಾರೆ. ಎಲ್ಲರಿಗೂ ನಮಸ್ಕಾರ. 5 ನಿಮಿಷ.